ಮಾತ್ರ, ಮಗನೇ, ನೀನು ಭಯಪಡಬೇಡ, ನಾನು ನಿನ್ನ ಸಂಗಡ ಇದ್ದೇನೆ, ನೀನು ನನ್ನವನು, ನಾನು ಎಂದಿಗೂ ಕೈ ಬಿಡಲೆಂಬುದಾಗಿ ಹೇಳುವಂತ ಒಂದೇ ಶಬ್ದ, ಅದು ದೇವರ ಶಬ್ದವಾಗಿದೆ. ಪ್ರಭುಗಳೇ, ಅಬ್ರಹಾಮನು ಮೋರಿಯ ಬೆಟ್ಟಕ್ಕೆ ಹೋದಾಗ ತನ್ನ ಒಬ್ಬನೇ ಮಗಳನ್ನ ಯಜ್ಞ ಅರ್ಪಿಸಬೇಕೆಂತ ಹೇಳಿದಾಗ ಕಾಣ್ತೇವೆ, ಹೆಂಡತಿ ಬಳಿ ಹೇಳಿಲ್ಲ, ಅವನ ಮಗನ ಬಳಿ ಹೇಳಿಲ್ಲ, ಬಹಳ ಕುಗ್ಗಿದವನಾಗಿ ಮೋರಿಯ ಬೆಟ್ಟ ಎಗ್ದ. ಮಕ್ಕಳೇ, ಅಲ್ಲಿ ಅಬ್ರಹಾಮನ ದೇವರ ಮಹಿಮೆ ಕಂಡದ್ದು ದೇವರ ಶಬ್ದ ರೀ. ಅಬ್ರಹಾಮನೇ, ಮಗನ ಮೇಲೆ ಕೈ ಇಡಬೇಡ ಎಂಬುದಾಗಿ ಹೇಳಿದ್ದು ದೇವರು, ಮನುಷ್ಯನಲ್ಲ. ಆದ್ರೆ ಕಾಣ್ತೇವೆ, ಅಬ್ರಹಾಮನ ಸಂಗಡ ಮಾತಾಡಿದ ದೇವರು, ಆ ಎಲಿನ ಸಂಗಡ ಮಾತನಾಡಿದಂತ ದೇವರು, ಈ ಫಿಲಿಪ್ಪನ ಸಂಗಡ ಮಾತಾಡಿದಂತ ದೇವರು, ಅನೇಕ ಪ್ರವಾದಿಗಳ ಮೂಲಕ ಮಾತನಾಡಿದಂತ ದೇವರು, ಅನೇಕ ಪಿತೃಗಳ ಸಂಗಡ ಮಾತಾಡಿದ ದೇವರು ಇವತ್ತು ಮಾತನಾಡುವಂತ ದೇವರಾಗಿದ್ದಾನೆ. ಅವನು ಮೌನವಾಗಿರುವಂತ ದೇವರಲ್ಲ, ಅದು ಸುಮ್ಮನಿರುವಂತ ದೇವರಲ್ಲ. ಇವತ್ತು ಸದಾ ಕಾಲವು ಬದಲಾವಣೆ ಆಗದಿರುವಂತಹ, ಏಕರೀತಿಯಾಗಿರುವಂತಹ ಒಬ್ಬನೇ ಸತ್ಯ ದೇವರಾಗಿರುವಂತಹ ಆ ದೇವರ ಶಬ್ದವನ್ನು ಕೇಳಿ ಮುಂದೆ ಹೋಗುವಾಗ ನನ್ನ ಮುಂದೆ ನಿನ್ನ ಮುಂದೆ ನಿಲ್ಲಲಿಕ್ಕೆ ಯಾವ ಗೋಡೆಯೂ ತಡೆಯಿಲ್ಲ, ಯಾವ ಕೆಂಪು ಸಮುದ್ರ ಅಧಿಕಾರವಿಲ್ಲ. ದೇವರ ಶಬ್ದ, ಮೋಶೆಯೇ, ನೀನು ಕೋಲನ್ನ ನೀಡು, ನೀನು ಕೆಂಪು ಸಮುದ್ರ ವಿಭಾಗ ಮಾಡ್ತೀಯ ಎಂಬುದಾಗಿ ದೇವರ ಶಬ್ದ ರೀ. ದೇವರ ಶಬ್ದವನ್ನು ಕೇಳಿ ಆ ಕೋಲನ್ನ ಇಟ್ಟಾಗ ಎಷ್ಟೇ ದೊಡ್ಡ ಸಮುದ್ರವಾದ್ರೂ ಅದು ವಿಭಾಗ ಆಗೇ ಆಗುತ್ತೆ. ಇವತ್ತು ನಾವು ದೇವರ ಶಬ್ದವನ್ನು ಕೇಳಿ ಹೋಗುವಾಗ ನನ್ನ ಮುಂದೆ ತಡೆಯಾಗಿರುವಂತಹ ಎಲ್ಲ ತಡೆಗಳು ವಿಭಾಗ ಮಾಡುವಂತ ಶಬ್ದ ನನ್ನ ಬಾಯಲ್ಲಿಲ್ಲ, ನನ್ನ ದೇವರ.